ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಒಟ್ಟು 10,000 ರೂಪಾಯಿವರೆಗೂ ಹಣ ಬರುವಂತ ಒಂದು ಬಂಪರ್ ಸಿಹಿ ಸುದ್ದಿ ಇವತ್ತು ನಾವು ನಿಮಗೆ ಹೇಳಲಿದ್ದೇವೆ. ಹೌದು, ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರವನ್ನು ಕೂಡ ಗೃಹಲಕ್ಷ್ಮಿಯರಿಗೆ ಇನ್ನು ಎಷ್ಟು ಹಣ ಬರಬೇಕು, ಯಾವಾಗ ಬರುತ್ತೆ, ಹೇಗ್ ಬರುತ್ತೆ ಎಲ್ಲ ಕೂಡ ನೋಡೋಣ. ಇನ್ನು ರೇಷನ್ ಕಾರ್ಡ್ ಇದ್ದವರು ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ. ರೇಷನ್ ಕಾರ್ಡ್ಗೆ ಲಿಂಕ್ ಇದ್ದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಒಂದು ದೊಡ್ಡ ಸುದ್ದಿನೇ ಬಂದಿರುವಂತದ್ದು. ಇನ್ನು ಎರಡನೇದಾಗಿ ಇಂದಿರಾ ಕಿಟ್ಟು ಅಂದ್ರೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಅದರ ಬಗ್ಗೆನೂ ನೋಡೋಣ. ಇನ್ನು ವೀಕ್ಷಕರೇ, ಈ ಒಂದು ಭಾಗದಲ್ಲಿ ಅಂದ್ರೆ ಈ ಕಡೆಗೂ ಕೂಡ ಈಗ ಪುರುಷರಿಗೂ ಉಚಿತ ಬಸ್ ಯೋಜನೆ, ಕರ್ನಾಟಕದ ಯೋಜನೆಗಳನ್ನ ಮಾದರಿಯಾಗಿಟ್ಟುಕೊಂಡು ಪುರುಷರಿಗೂ ಕೂಡ ಉಚಿತ ಬಸ್ ಕೊಡೋದಕ್ಕೆ ಅಂದ್ರೆ ಯೋಜನೆಯನ್ನ ರೂಪಿಸಲಾಗ್ತಾ ಇದೆ. ಅದೇ ತರ ಮಹಿಳೆಯರಿಗೆ 2,000 ರೂಪಾಯಿ ಯೋಜನೆ ಬಗ್ಗೆ ನೋಡೋಣ ಅಪ್ಡೇಟ್ ಎಲ್ಲಿ ಮತ್ತೆ ಈ ಒಂದು ಹೊಸ ಸುದ್ದಿ ಎಲ್ಲಿಂದ ಬರ್ತಾ ಇದೆ ಅದು ಕೂಡ ನೋಡೋಣ. ಇನ್ನು ದೀಪಿಕಾ ಸ್ಕಾಲರ್ಶಿಪ್ ಕರ್ನಾಟಕದ ವಿದ್ಯಾರ್ಥಿನಿಯರಿಗೆ 30,000 ರೂಪಾಯಿವರೆಗೂ ಹಣ ಈಗ ಸಿಗಲಿದೆ. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರದಿಂದ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜಂಟಿಯಾಗಿ ಈ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ದು, ಶಾಲೆ ಕಾಲೇಜ್ ವಿದ್ಯಾರ್ಥಿಗಳು ಪಾಸ್ ಆದವರಿಗೆ ಒಂದು ಬಂಪರ್ ಸುದ್ದಿ ಅಂತಾನೆ ಹೇಳ್ಬಹುದು. ನಿಮ್ಮ ಮನೆಯಲ್ಲೂ ಕೂಡ ಶಾಲೆ ಕಾಲೇಜ್ ವಿದ್ಯಾರ್ಥಿನಿಯರಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೇಗೆ ಅರ್ಜಿ ಹಾಕಬೇಕು ಅದು ಕೂಡ ನೋಡೋಣ. ಇನ್ನು ವೀಕ್ಷಕರೇ, ಬಿಲೆನ್ಸ್ ಗ್ಯಾರಿನ್ ಎಂಬುವ ಒಂದು ವೈರಸ್, ಈ ಒಂದು ಸೋಂಕು ಬಂದ್ರೆ ಎಚ್ಚರ ಎಚ್ಚರ, ಯಾವೆಲ್ಲ ಲಕ್ಷಣಗಳು ಇರುತ್ತೆ, ನಮ್ಮ ರಾಜ್ಯದಲ್ಲೂ ಕೂಡ ಇದು ಪತ್ತೆ ಆಗ್ತಾ ಇದೆ. ನರಮಂಡಲದ ಕಾಯಿಲೆಯಿಂದ ಬಳಲ್ತಾ ಇದ್ದ ರೋಗಿಗಳಿಗೆ ದುಬಾರಿ ಚಿಕಿತ್ಸೆಯನ್ನ ಕೈಗೆಟುಕುವಂತೆ ಮಾಡುವ ಮೂಲಕ ನೆರವಾಗಲು ಆರೋಗ್ಯ ಇಲಾಖೆ ಕೂಡ ಮಹತ್ವದ ಹೆಜ್ಜೆ ಕೂಡ ಇಟ್ಟಿರುವಂತದ್ದು. ವೀಕ್ಷಕರೇ, ಈ ಒಂದು ಸೋಂಕಿನ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತೀವಿ, ನೀವು ನೋಡಿದ್ರೆ ಶಾಕ್ ಆಗ್ಬಹುದು. ಬೇಗನೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ. ಇನ್ನು ವೀಕ್ಷಕರೇ, ಬಂಗಾರ ಮತ್ತು ಬೆಳ್ಳಿ ದರ ಮುಂದಿನ ಬರೋ ದಿನಗಳಲ್ಲಿ ಏರಿಕೆ ಇಳಿಕೆ ಆಗೋದಕ್ಕೆ ಕಾರಣಗಳು ಏನಿರಬಹುದು? ಇನ್ನು ಮುಂದಿನ ಬರೋ ದಿನಗಳಲ್ಲಿ ಬಂಗಾರ 2 ಲಕ್ಷ ರೂಪಾಯಿ ಆಗುತ್ತಾ, ಬೆಳ್ಳಿ 4 ಲಕ್ಷ ರೂಪಾಯಿ ಆಗುತ್ತಾ? ಎದಕ್ಕಂದ್ರೆ ರೇಟ್ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ನೋಡೋಣ ವೀಕ್ಷಕರೇ. ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎದಕ್ಕಂದ್ರೆ ನಿಮಗೋಸ್ಕರ ನಾವು ವಿಡಿಯೋ ಮಾಡಿದ್ದೇವೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ಗೃಹಲಕ್ಷ್ಮಿಯರು ನಿಮಗೆ 48,000 ರೂಪಾಯಿ ಇಲ್ಲಿವರೆಗೂ ಹಣ ಬಂದಿದೆಯಾ? 24ನೇ ಕಂತು ಹಣ ನಿಮಗೆ ಬಂದಿದೆಯಾ? ಅಥವಾ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಮೂಲಕ ಎಷ್ಟು ಹಣ ಇನ್ನೂ ಕೂಡ ಬರಬೇಕು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಬಹುದು. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿಯರಿಗೆ ಒಟ್ಟು ಇಲ್ಲಿವರೆಗೂ ಅಂದ್ರೆ ಡಿಸೆಂಬರ್ ವರೆಗೂ ನಾವು ಹೇಳ್ತಾ ಇರೋದು, ಜನವರಿ ಬಿಟ್ಟು 58,000 ರೂಪಾಯಿವರೆಗೂ ಹಣ ಬರಬೇಕು ಅಂತ ಲೆಕ್ಕಾಚಾರವನ್ನ ಗೃಹಲಕ್ಷ್ಮಿಯವರು ಹಾಕ್ತಾ ಇದ್ದಾರೆ. ಹೌದು, ಒಬ್ರು ಗೃಹಲಕ್ಷ್ಮಿಯವರು ನಮಗೆ ಇದನ್ನ ಕಮೆಂಟ್ ಕೂಡ ಮಾಡಿದ್ರು ವೀಕ್ಷಕರೇ. ಸೊ ನಾವು ನಿಮಗೆ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾ ಇರುವಂತದ್ದು. ಸರ್ಕಾರದಿಂದ ಇನ್ನೂ ಕೂಡ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹಣ ಕೊಡೋದು ಬಾಕಿ ಇದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸದನದಲ್ಲಿ ಈಗಾಗಲೇ ಇದರ ಬಗ್ಗೆ ಒಪ್ಪಿಕೊಂಡಿದ್ದಾರೆ. ಆದಷ್ಟು ಬೇಗನೆ ಹಣಕಾಸು ಇಲಾಖೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನಿದೆ ಹಣನ ಬಿಡುಗಡೆ ಮಾಡುತ್ತೆ. ಬಿಡುಗಡೆ ಮಾಡಿದ ಕ್ಷಣವೇ ಹಣವನ್ನ ಜಮೆ ಮಾಡ್ತೀವಿ, ಈ ಒಂದು ಘೋಷಣೆ ಆಗಿದೆ ವೀಕ್ಷಕರೇ. ಅಂದ್ರೆ ಗೃಹಲಕ್ಷ್ಮಿಯರಿಗೆ ಇದೇ ಒಂದು 30ನೇ ತಾರೀಕು ಅಥವಾ 31ನೇ ತಾರೀಕಿನ ಒಳಗೆ 2,000 ರೂಪಾಯಿಂದ 4,000 ರೂಪಾಯಿ ಜಮೆ ಆಗಲಿದೆ. ಈಗಾಗಲೇ ಜನವರಿ 1ನೇ ವಾರದಲ್ಲಿ 2,000 ರೂಪಾಯಿ ಜಮೆ ಆಗಿದೆ ಗೃಹಲಕ್ಷ್ಮಿಯರಿಗೆ. ಅದು ಸೆಪ್ಟೆಂಬರ್ ತಿಂಗಳ ಕಂತು ಅಂತ ಇಲ್ಲಿ ಹೇಳಲಾಗಿದ್ದು, 24ನೇ ಕಂತು ಅಂತ ಹೇಳಲಾಗಿದ್ದು, ಈಗ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಹಣ ಬರಬೇಕು ಗೃಹಲಕ್ಷ್ಮಿಯರಿಗೆ. ಇನ್ನು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ ಹಣವೂ ಕೂಡ ಗೃಹಲಕ್ಷ್ಮಿಯರಿಗೆ ಬಂದಿಲ್ಲ. ಈ ತರ ಒಂದು ಸುದ್ದಿ ಕೂಡ ಈಗಾಗಲೇ ನಿಮಗೆ ಗೊತ್ತಿರಬಹುದು ವೀಕ್ಷಕರೇ. ಅಂದ್ರೆ ಟೋಟಲ್ 5 ಕಂತು ಅಂದ್ರೆ ₹10,000 ಆಗುತ್ತೆ. ಇಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಸದ್ಯಕ್ಕೆ ಅಂತೂ ಅದು ಫೆಬ್ರವರಿ ತಿಂಗಳಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಬರ್ಬೋದು, ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಜಮೆ ಆಗುತ್ತೆ ಅಂತ. ಸದ್ಯಕ್ಕೆ ನಿಮಗೆ ಹೇಳೋದಾದ್ರೆ ₹4,000ವರೆಗೂ ಹಣ ಜಮೆ ಆಗುತ್ತೆ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಇದೆಯಲ್ಲ, ಇದು 2023ರ ಆಗಸ್ಟ್ ತಿಂಗಳಿನಿಂದ ಹಣ ಬರೋದಕ್ಕೆ ಶುರುವಾಗಿದೆ. ಅಂದ್ರೆ 2023 ಆಗಸ್ಟ್ ಇಂದ ಡಿಸೆಂಬರ್ ಅಂದ್ರೆ 5 ಕಂತು ಆಗುತ್ತೆ. ಇನ್ನು ಜನವರಿಯಿಂದ ಡಿಸೆಂಬರ್ 2024ನೇ ವರ್ಷದಲ್ಲಿ 12 ಕಂತು, 2025ರಲ್ಲಿ 12 ಕಂತು, ಟೋಟಲ್ ಆಗಿ 29 ಕಂತು. ಈಗ ಎಷ್ಟು ಜಮೆ ಆಗಿದೆ? 29 ಕಂತು ಅಂದ್ರೆ ₹58,000 ಆಗುತ್ತೆ. ₹58,000 ಗೃಹಲಕ್ಷ್ಮಿಯರಿಗೆ ಬಂದಿಲ್ಲ. ಎಷ್ಟು ಬಂದಿದೆ ಅಂದ್ರೆ ₹48,000 ಮಾತ್ರ ಬಂದಿದೆ. ಅಂದ್ರೆ ಬಾಕಿ ಉಳಿದಿರೋದು ಇನ್ನೂ ಕೂಡ ₹10,000, ಅಂದ್ರೆ 5 ಕಂತು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಆ ಒಂದು ಹಣ ಕೂಡ ನಿಮಗೆ ಶೀಘ್ರದಲ್ಲೇ ಬರುತ್ತೆ, ಯಾರೂ ಕೂಡ ಇಲ್ಲಿ ಚಿಂತೆ ಮಾಡೋದು ಬೇಕಿಲ್ಲ. ಯಾರಿಗೆ ಹಣ ಬರಲ್ಲ, ನೀವು ಕೂಡ ರೇಷನ್ ಕಾರ್ಡ್ ಅಲ್ಲಿ ಮುಖ್ಯಸ್ಥೆ ಆಗಿರ್ಬೇಕು, ರೇಷನ್ ಕಾರ್ಡ್ ನಲ್ಲಿ ಗೃಹಲಕ್ಷ್ಮಿಯವರು ಯಜಮಾನಿ ಸ್ಥಾನವನ್ನು ಹೊಂದಿರಬೇಕು, ಅಂತವರಿಗೆ ಮಾತ್ರ ಹಣ ಬರುತ್ತೆ, ಇಲ್ಲ ಅಂದ್ರೆ ಅಂತವರಿಗೆ ಹಣ ಬರಲ್ಲ ಅಂತ ಹೇಳಲಾಗಿದೆ. ಇನ್ನು ಎರಡನೇದಾಗಿ ಮುಖ್ಯವಾಗಿ ವೀಕ್ಷಕರೇ, ಗೃಹಲಕ್ಷ್ಮಿಯರು ತಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕಿಂಗ್ ಮಾಡಿರ್ಬೇಕು. NPCI mapping ಇಲ್ಲ ಅಂದ್ರೂ ಕೂಡ ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಬರೋದು ಕೂಡ ತಡವಾಗಬಹುದು. ಇನ್ನು ಆಧಾರ್ ಕಾರ್ಡ್ ಅಲ್ಲಿ, ರೇಷನ್ ಕಾರ್ಡ್ ಅಲ್ಲಿ ಮಾಹಿತಿ ಮಿಸ್ ಮ್ಯಾಚಿಂಗ್ ಅಂದ್ರೆ ಹೆಸರು ಬದಲಾವಣೆ ಆಗಿರ್ಬೋದು, ಮಾಹಿತಿಯಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಹಣವನ್ನ ಹಾಕೋದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಸರ್ಕಾರ ಪರಿಶೀಲನೆ ಮಾಡುವಾಗ BPL card ಅನರ್ಹ ಅಂತ ಏನಾದ್ರೂ BPL card ಆ ಕುಟುಂಬವನ್ನೇ ಅನರ್ಹ ಅಂತ ಏನಾದ್ರೂ ಗುರುತು ಮಾಡಿದ್ರೆ ಗೃಹಲಕ್ಷ್ಮಿ ಹಣವೂ ಕೂಡ ಬರೋದಿಲ್ಲ ಅಂತ ಹೇಳಲಾಗಿದೆ. ಇನ್ನು ರೇಷನ್ ಕಾರ್ಡ್ ನಲ್ಲಿ ಮಹಿಳೆಯರ ಹೆಸರು ಕುಟುಂಬದ ಮುಖ್ಯಸ್ಥೆ ಎಂದು ನಮೂದಿಸಿರಬೇಕು ಅಂತ ಹೇಳಲಾಗಿದೆ. GST return ಸಲ್ಲಿಸುವವರ ಅಥವಾ ಅವರು ಗೃಹಲಕ್ಷ್ಮಿ ಯಜಮಾನರು GST return ಸಲ್ಲಿಕೆ ಮಾಡ್ತಾ ಇದ್ರೆ ಅವರು ಈ ಒಂದು ಯೋಜನೆಗೆ ಅರ್ಹರಾಗಿರೋದಿಲ್ಲ. ಮನೆ ಮಹಿಳೆ ಅಥವಾ ಅವಳ ಪತಿ ಆದಾಯ ತೆರಿಗೆ ಪಾವತಿದಾರರಾಗಿದ್ರೆ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಈಗ BPL card ಇದ್ದವರಿಗೆ ಸಿಹಿ ಸುದ್ದಿ ಏನಂತ ನೋಡೋಣ. ವೀಕ್ಷಕರೇ, BPL card ಇದ್ದವರಿಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ ಅಂದ್ರೆ ವೀಕ್ಷಕರೇ, ಇಲ್ಲಿ ನಿಮಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಹಾಗೂ ತೊಗರಿ ಬೇಳೆ ಕೂಡ ಸಿಗಲಿದೆ. ನಮಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಮ ಕುಟುಂಬದಲ್ಲಿ 8 ಜನ ಇದ್ದೀವಿ, ನಮಗೆ ಎಷ್ಟು ಕಿಟ್ ಸಿಗುತ್ತೆ, ಒಬ್ಬರಿಗೆ ಒಂದೊಂದು ಕಿಟ್ ಸಿಗುತ್ತಾ? ಇಲ್ಲ ವೀಕ್ಷಕರೇ, ಫೆಬ್ರವರಿ 10ನೇ ತಾರೀಕಿನ ಒಳಗೆ ನಿಮಗೆ ಕಿಟ್ ಅಂತೂ ಕೈಗೆ ಬರುತ್ತೆ. ಅದಕ್ಕಿಂತ ಮುಂಚೆ ನಿಮಗೆ ಎಷ್ಟು ಬರುತ್ತೆ ಅಂತ ನಾವು ಹೇಳ್ತೀವಿ ನೋಡಿ. 7.5 ಕೆಜಿಯ ಒಂದು ಕಿಟ್ ಮಾತ್ರ ನಿಮಗೆ ಸರ್ಕಾರದಿಂದ ವಿತರಣೆ ಮಾಡ್ತಾರೆ. ಅಂದ್ರೆ ಇದರ ಅರ್ಥ ನಿಮಗೆ 1 ಅಥವಾ 2 ಜನರಿದ್ರೆ, ಒಂದು ಕುಟುಂಬದಲ್ಲಿ ಇಬ್ಬರು ಇದ್ರೆ ಅವರಿಗೆ 2.5 ಕೆಜಿಯ ಒಂದು ಕಿಟ್, ಒಂದು ಕುಟುಂಬಕ್ಕೆ ಒಂದೇ ಕಿಟ್. ಅದೇ ತರ ಒಂದು ಕುಟುಂಬದಲ್ಲಿ 3 ಅಥವಾ 4 ಜನರಿದ್ದರೆ ಅಂತ ಕುಟುಂಬಕ್ಕೆ 5 ಕೆಜಿ ಒಂದು ಕಿಟ್, ಇಂದಿರಾ ಕಿಟ್ ಅನ್ನ ಕೊಡ್ತಾರೆ. ಅದೇ ತರ 5 ಅಥವಾ 5ಕ್ಕಿಂತ ಹೆಚ್ಚು ಜನರಿದ್ದರೆ ಎಷ್ಟಾದ್ರೂ ಇರಬಹುದು, ಅಂತ ಕುಟುಂಬಕ್ಕೆ 7.5 ಕೆಜಿ, ಅಂದ್ರೆ ಒಬ್ಬರಿಗೆ 1.5 ಕೆಜಿ ಹಾಗೆ ಒಟ್ಟು 5 ಮಂದಿಗೆ ಲೆಕ್ಕ ಹಿಡಿದು 7.5 ಕೆಜಿಯ ಒಂದು ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡೋದಾಗಿ ಮೊದಲೇ ಒಂದು ಘೋಷಣೆ ಕೂಡ ಮಾಡಲಾಗಿದೆ. ಅದನ್ನ ಅಧಿಕೃತವಾಗಿ ಕರ್ನಾಟಕ ಕಾಂಗ್ರೆಸ್ ಎಕ್ಸ್ ಖಾತೆಯಲ್ಲೂ ಕೂಡ ಬರೆಯಲಾಗಿದೆ. ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡಬಹುದು. ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ನಿಮಗೆ ಇದೇ ಒಂದು ಫೆಬ್ರವರಿ 10ನೇ ತಾರೀಕಿನ ಒಳಗೆ ವಿತರಣೆ ಕೂಡ ಮಾಡಲಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಯೋಜನೆಗೆ ಚಾಲನೆ ಕೊಡಲಿದ್ದಾರೆ. ಅಂದ್ರೆ ವೀಕ್ಷಕರೇ, ಈಗ ಇನ್ ಮುಂದೆ ನಿಮಗೆ ಅಕ್ಕಿ ಮಾತ್ರ ಅಲ್ಲ, 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಕೊಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಇಂಥ ಒಂದು ಸೂಪರ್ ಯೋಜನೆ ಅಂತ ಹೇಳ್ಬೋದು. ವೀಕ್ಷಕರೇ, ನಿಮ್ಮ ಪ್ರಕಾರ BPL card ಇದ್ದ ಕುಟುಂಬಕ್ಕೆ ಇಂದಿರಾ ಕಿಟ್ ಕೊಡಬೇಕಾ ಅಥವಾ ಅಕ್ಕಿಯನ್ನೇ 10 ಕೆಜಿ ಕೊಡಬೇಕಾ? ನೀವು ಕಮೆಂಟ್ ಅಲ್ಲಿ ತಿಳಿಸಬಹುದು. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತಾನು ಕೂಡ ನೋಡ್ತಾ ಹೋಗೋಣ. ವೀಕ್ಷಕರೇ, ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕೊರೋನಾ ಸೋಂಕು ಕಡಿಮೆ ಆಗಿದೆ ಅನ್ನುವಷ್ಟರಲ್ಲಿ ಗಿರೆನ್ಸ್ ಬಾರಿ ಎಂಬುವ ಒಂದು ಸಿಂಡ್ರೋಮ್, ಇದು ಒಂದು GBS ಸೋಂಕು ಅಂತಾನೂ ಕೂಡ ಕರೆಯಲಾಗುತ್ತೆ. ನರಮಂಡಲ ಕಾಯಿಲೆಯಿಂದ ಬಳಲ್ತಾ ಇದ್ದವರಿಗೆ ಇದು ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಕಾಯಿಲೆ ಚಿಕಿತ್ಸೆ ಅತ್ಯಂತ ಪ್ರಮುಖ ಮತ್ತು ದುಬಾರಿಯಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಸೊ ಈ ಒಂದು ಸೋಂಕಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡ್ ಯೋಜನೆ ವ್ಯಾಪ್ತಿಗೆ ತರಲಾಗಿದ್ದು, ಈ ಕುರಿತು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೂಲಕ ನೂತನ ಸುತ್ತೋಲೆ ಕೂಡ ಹೊರಡಿಸಲಾಗಿದೆ. ವೀಕ್ಷಕರೇ, ಪ್ರತಿ ರೋಗಿಗೆ ಗರಿಷ್ಠ 2 ಲಕ್ಷ ರೂಪಾಯಿವರೆಗೂ ಚಿಕಿತ್ಸಾ ಸೌಲಭ್ಯವನ್ನು ಉಚಿತವಾಗಿ ಕೊಡಲಾಗುತ್ತೆ. ನಮ್ಮ ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು ಹಾಗೂ ನೋಂದಾಯಿತ ಖಾಸಗಿ ಆಸ್ಪತ್ರೆಗಳಲ್ಲಿ ಇದು ಲಭ್ಯವಾಗಿರುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಸೋಂಕಿನ ಲಕ್ಷಣಗಳು, ಪರಿಣಾಮ ಏನು? ಕಾಲ್ ಬೆರಳುಗಳಲ್ಲಿ ದೌರ್ಬಲ್ಯ ಕಾಣಿಸಿಕೊಳ್ಳುತ್ತಂತೆ, ನಡೆದಾಟ, ಮೆಟ್ಟಲು ಹತ್ತುವಾಗ ಸುಸ್ತಾಗುತ್ತೆ, ಹೊಟ್ಟೆ ಸೋಂಕಿನ ಜೊತೆ ಉಸಿರಾಟದ ತೊಂದರೆ ಕೂಡ ಆಗುತ್ತೆ, ನರಗಳ ಸುತ್ತಲಿನ ಮೈಲಿನ ಶೀತಕ್ಕೂ ಕೂಡ ಹಾನಿಯಾಗುತ್ತೆ, ಮಿದುಳಿನ ಸಂಕೇತ ಕಳಿಸುವ ಪ್ರಕ್ರಿಯೆಗೆ ಅಡ್ಡಿಯಾಗುತ್ತೆ, ಬಳಿಕ ಕಾಲುಗಳಲ್ಲಿ ಮರಗಟ್ಟುವಿಕೆ ಗೋಚರವಾಗುತ್ತೆ, ಕಾಲು, ಬೆನ್ನು, ಭುಜ ಸೆಳೆತ, ನೋವು ಹೆಚ್ಚಳವಾಗುತ್ತೆ, ನೋವು ಹೆಚ್ಚಾಗ್ತಾ ಇದ್ದಂತೆ ಪಾರ್ಶ್ವವಾಯು ಹೊಡೆಯುವ ಸಾಧ್ಯತೆ ಇರುತ್ತೆ, ನಗು ಅಗಿಯುವುದು, ಮಾತನಾಡುವುದು ಕೂಡ ಕಷ್ಟವಾಗುತ್ತೆ, ಆಳವಾಗಿ ಉಸಿರಾಡಲು ಕೂಡ ಸಾಧ್ಯವಾಗಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಈ ಒಂದು ಸೋಂಕು ಈಗ ಕರ್ನಾಟಕದಲ್ಲೂ ಕೂಡ ಪತ್ತೆ ಆಗ್ತಾ ಇರೋದ್ರಿಂದ ರಾಜ್ಯ ಸರ್ಕಾರವು ಕೂಡ ಎಚ್ಚೆತ್ತುಕೊಂಡು ಈ ಒಂದು ಸೋಂಕಿಗೆ ಚಿಕಿತ್ಸೆ ಕೊಡೋದಕ್ಕೆ ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಕಾರ್ಡ್ ವ್ಯಾಪ್ತಿಗೆ ತರಲಾಗಿದೆ ಅಂತ ಹೇಳಲಾಗಿದೆ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತಾನೂ ಕೂಡ ನೋಡ್ತಾ ಹೋಗೋಣ. ದೀಪಿಕಾ ಉನ್ನತ ಶಿಕ್ಷಣದ ಸ್ಕಾಲರ್ಶಿಪ್ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ ವೀಕ್ಷಕರೇ. ವಿದ್ಯಾರ್ಥಿನಿಯರಿಗೆ ಸಿಗಲಿದೆ ₹30,000 ಹಣ ಅಂತಾನೆ ಹೇಳ್ಬಹುದು. ವೀಕ್ಷಕರೇ, ಈ ಒಂದು ಯೋಜನೆ ಕೇವಲ ವಿದ್ಯಾರ್ಥಿನಿಯರಿಗೆ ಮಾತ್ರ, ಅದು ಕೂಡ ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಓದುತ್ತಿರುವ 10 ಮತ್ತು 12ನೇ ತರಗತಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನ ಪಡೆಯಲು ಸಹಾಯ ಮಾಡಲು ಈ ಒಂದು ವಿದ್ಯಾರ್ಥಿ ವೇತನವನ್ನ ಕೊಡಲಾಗ್ತಾ ಇದೆ ಅಂತ ಹೇಳಲಾಗಿದೆ. ಸರ್ಕಾರಿ ಶಾಲೆ ಮತ್ತು ಕಾಲೇಜಿನಲ್ಲಿ 10 ಮತ್ತು 12ನೇ ತರಗತಿ ಪೂರ್ಣವಾಗಿರಬೇಕು ಉನ್ನತ ಶಿಕ್ಷಣಕ್ಕೆ, ಅಥವಾ ಡಿಗ್ರಿ, ಡಿಪ್ಲೊಮಾ, ಪ್ರೊಫೆಷನಲ್ ಕೋರ್ಸ್ ಪ್ರವೇಶ ಪಡೆದವರು. ಆದಾಯದ ಮಿತಿ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಸಹಾಯಧನಕ್ಕಾಗಿ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿನಿಯರಿಗೆ ಮುಖ್ಯವಾಗಿ ಯೋಜನೆ ಗುರಿಯಾಗಿದೆ ಅಂತಾನೂ ಕೂಡ ಹೇಳಲಾಗಿದೆ. ಪ್ರತಿ ವರ್ಷವೂ ಕೂಡ ₹30,000 ಕೋರ್ಸ್ ಪೂರ್ಣಗೊಳ್ಳುವವರೆಗೂ ಕೂಡ ಹಣವನ್ನ ಕೊಡೋದಾಗಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮತ್ತು ಕರ್ನಾಟಕ ಸರ್ಕಾರದಿಂದ ಜಂಟಿಯಾಗಿ ಈ ಒಂದು ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನ ಯೋಜನೆಯನ್ನ, ದೀಪಿಕಾ ಸ್ಕಾಲರ್ಶಿಪ್ ಅನ್ನ ಘೋಷಣೆ ಕೂಡ ಮಾಡಲಾಗಿದೆ. ವೀಕ್ಷಕರೇ, 4 ವರ್ಷದ ಡಿಗ್ರಿ ಇದ್ರೆ ವರ್ಷಕ್ಕೆ ₹30,000 ಅಂದ್ರೆ 4 ವರ್ಷಕ್ಕೆ ₹1,20,000 ಗರಿಷ್ಠ ಮಟ್ಟದ ಸ್ಕಾಲರ್ಶಿಪ್ ಆಯ್ಕೆಯಾದ ವಿದ್ಯಾರ್ಥಿನಿಯರಿಗೆ ಸಿಗಲಿದೆ. ವೀಕ್ಷಕರೇ, ಅರ್ಜಿ ಹಾಕಲು ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಹಾಕಬಹುದು ಅಂತ ಹೇಳಿದ್ದು, ದೀಪಿಕಾ ಸ್ಕಾಲರ್ಶಿಪ್ ಅಂತ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಇದಕ್ಕೆ ನಿಮಗೆ ಅಪ್ಡೇಟ್ ಸಿಗಲಿದೆ, ಗೂಗಲ್ ಅಲ್ಲೂ ಕೂಡ ಬರಲಿದೆ. ಕೊನೆ ದಿನಾಂಕ ಜನವರಿ 31. ಡಿಗ್ರಿ ಡಿಪ್ಲೊಮಾ ಕೋರ್ಸ್ ಕೊನೆಗೊಳ್ಳುವವರೆಗೂ ಪ್ರತಿ ವರ್ಷ ₹30,000 ಹಣ ಸಿಗುತ್ತೆ ಅಂತ ಹೇಳ್ಬಹುದು ವೀಕ್ಷಕರೇ. ಈಗ ಬನ್ನಿ, ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ತಮಿಳುನಾಡಲ್ಲೂ ಕೂಡ ಕರ್ನಾಟಕದ ಮಾದರಿಯಂತೆ ಈಗ ಇಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಇದೆಯಲ್ಲ, ಅಲ್ಲಿ ಪುರುಷರಿಗೆ ಉಚಿತ ಬಸ್ ಅಂತೆ. ವೀಕ್ಷಕರೇ, ಯಾವುದೇ ರೀತಿ ಹಣವಿಲ್ಲದೆ ಪುರುಷರು ಕೂಡ ಬಸ್ನಲ್ಲಿ ಫ್ರೀಯಾಗಿ ಓಡಾಡಬಹುದು ಅಂತ ಅಣ್ಣಾ ಡಿಎಂಕೆ ಅವರು ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇದು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ, ಭೂಮಿ ಇಲ್ಲದವರಿಗೆ ಮನೆ, ಎಐಎಡಿಎಂಕೆ ಪಕ್ಷದ ಪ್ರಣಾಳಿಕೆಯಲ್ಲಿ ಭರ್ಜರಿ ಆಫರ್ ಅನ್ನ ಕೊಡಲಾಗಿದೆ. ತಮಿಳುನಾಡು ವಿಧಾನಸಭೆ ಚುನಾವಣೆ ಸಮೀಪ ಬರ್ತಾ ಇದ್ದಂತೆ ಅಲ್ಲಿನ ಪ್ರಮುಖ ಪಕ್ಷಗಳು ಚುನಾವಣೆಗೆ ಭರ್ಜರಿ ಸಿದ್ಧತೆ ನಡೆಸಿವೆ. ಹಾಗೂ ಕರ್ನಾಟಕದ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಮಾದರಿಯಾಗಿಟ್ಟುಕೊಂಡೇ ಅಲ್ಲೂ ಕೂಡ ಉಚಿತ ಬಸ್ ಆಗಿರ್ಬೋದು, ಮಹಿಳೆಯರಿಗೆ ಹಣದ ಸಹಾಯ ಆಗಿರ್ಬೋದು, ಇನ್ನೊಂದು ಕಡೆಗೆ ಮನೆ ಇಲ್ಲದವರಿಗೆ, ಜಾಗ ಇಲ್ಲದವರಿಗೆ ಮನೆ ಕೊಡುವ ಒಂದು ಭರವಸೆ ಆಗಿರ್ಬೋದು, ಮತ್ತೆ ಪುರುಷರಿಗೂ ಕೂಡ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದು ಸೇರಿದಂತೆ ಹಲವಾರು ಆಫರ್ ಮೇಲೆ ಆಫರ್ ತಮಿಳುನಾಡು ಜನರಿಗೆ ಕೊಡ್ತಾ ಇದ್ದಾರೆ. ಎಐಎಡಿಎಂಕೆ ಪಕ್ಷದ ಚುನಾವಣೆ ಪ್ರಣಾಳಿಕೆಗಳು ಭಾರಿ ಗಮನ ಸೆಳೆದಿದ್ದು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಘೋಷಿಸಿದಂತೆ ತಮಿಳುನಾಡಲ್ಲೂ ಕೂಡ ಈ ಪಕ್ಷವು ಪುರುಷರಿಗೆ ಉಚಿತ ಬಸ್ ಪ್ರಯಾಣ ಘೋಷಣೆ ಮಾಡಿದೆ. ಇದರೊಂದಿಗೆ ರೇಷನ್ ಕಾರ್ಡ್ ಹೊಂದಿರುವ ಕುಟುಂಬಗಳಿಗೆ ₹2,000 ಘೋಷಣೆ ಮಾಡಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.